ದೇಶಾದ್ಯಂತ ಮಾದಕ ದ್ರವ್ಯ ಜಾಲವನ್ನು ಕಡಿವಾಣ ಹಾಕಲು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರುವ ಎನ್ಸಿಬಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಭಾರಿ ಯಶಸ್ಸು ಸಾಧಿಸಿದೆ. ಸುಮಾರು ಒಂದು ಸಾವಿರದ ಒಂಬೈನೂರ ಎಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಒಂದು ಲಕ್ಷದ ಮೂವತ್ಮೂರು ಸಾವಿರ ಕಿಲೋಗ್ರಾಂಗಳಿಗೂ ಅಧಿಕ ಮಾದಕ ದ್ರವ್ಯಗಳನ್ನು ಎನ್ಸಿಬಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಎನ್ಸಿಬಿ ಮಾಹಿತಿ ಪ್ರಕಾರ ಈ ವರ್ಷ ಒಟ್ಟು ನಾನೂರ ನಲವತ್ತೇಳು ಪ್ರಕರಣಗಳನ್ನು ದಾಖಲಿಸಲಾಗಿದ್ದು, ಇಪ್ಪತ್ತೈದು ವಿದೇಶಿ ಪ್ರಜೆಗಳು ಸೇರಿದಂತೆ ಒಂಬೈನೂರ ತೊಂಬತ್ನಾಲ್ಕು ಡ್ರಗ್ಸ್ ಜಾಲದ ಆರೋಪಿಗಳನ್ನು ಬಂಧಿಸಲಾಗಿದೆ. ಶಿಕ್ಷೆಗೊಳಗಾದವರಲ್ಲಿ ಮೂವತ್ತೊಂಬತ್ತು ಮಂದಿಗೆ ಗರಿಷ್ಠ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ ಎಂದು ಹೇಳಿದೆ. ತನಿಖಾ ಪ್ರಕ್ರಿಯೆಯಲ್ಲಿ ತಂದ ಸುಧಾರಣೆಗಳಿಂದಾಗಿ ಶಿಕ್ಷೆಯ ಪ್ರಮಾಣ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದ ಶೇಕಡ ಅರವತ್ತು ಪಾಯಿಂಟ್ ಎಂಟರಿಂದ ಈ ವರ್ಷ ಶೇಕಡ ಅರವತ್ತಾರು ಪಾಯಿಂಟ್ ಎಂಟಕ್ಕೆ ಏರಿಕೆಯಾಗಿದೆ. ಸುಮಾರು ಮೂರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಎಪ್ಪತ್ತೇಳು ಸಾವಿರದ ಏಳ್ನೂರು ಕಿಲೋಗ್ರಾಂಗಳಿಗೂ ಅಧಿಕ ಹಳೆಯ ಮಾದಕ ದ್ರವ್ಯಗಳನ್ನು ಈ ವರ್ಷ ನಾಶಪಡಿಸಲಾಗಿದೆ. ಇನ್ನು ವಿದೇಶಗಳಲ್ಲಿ ತಲೆಮರೆಸಿಕೊಂಡಿದ್ದ ಡ್ರಗ್ ಆರೋಪಿಗಳ ವಿರುದ್ಧ ಮೂವತ್ತೇಳು ಇಂಟರ್ ಪೊಲೀಸ್ ನೋಟಿಸ್ಗಳನ್ನು ಜಾರಿಗೊಳಿಸಲಾಗಿದ್ದು, ಐವರು ಪ್ರಮುಖ ಆರೋಪಿಗಳನ್ನು ಭಾರತಕ್ಕೆ ಗಡಿಪಾರು ಮಾಡುವಲ್ಲಿ ಯಶಸ್ವಿಯಾಗಿದೆ. ಕೇವಲ ಕಾರ್ಯಾಚರಣೆಯಷ್ಟೇ ಅಲ್ಲದೆ ಮಾದಕ ದ್ರವ್ಯ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಎನ್ಸಿಬಿ ಶಿಕ್ಷಣದತ್ತಲೂ ಗಮನಹರಿಸಿದೆ. ಇದಕ್ಕಾಗಿ ಕೇಂದ್ರ ಪ್ರೌಢಶಿಕ್ಷಣ ಮಂಡಳಿ ಜೊತೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಈ ಯೋಜನೆಯಡಿ ದೇಶದ ನೂರ ನಲವತ್ತು ಶಾಲೆಗಳನ್ನು ಗುರುತಿಸಲಾಗಿದ್ದು, ಈಗಾಗಲೇ ಐವತ್ತೈದು ಶಾಲೆಗಳಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ.
तो कर ले, फिर करते हैं।